ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ದೇವಸ್ಥಾನ ಕೇವಲ ದೇವಸ್ಥಾನವಲ್ಲ, ಒಂದು ದೈವಿಕ ಅನುಭವ. ಕೇರಳದ ಹಸಿರು ಬೆಟ್ಟಗಳ ನಡುವೆ ಶಾಂತಿಯುತ ವಾತಾವರಣದಲ್ಲಿ ನೆಲೆಸಿರುವ ಈ ದೇವಸ್ಥಾನವು ವಿಶ್ವದ ಅತ್ಯುಚ್ಚ ಶಿವಲಿಂಗವನ್ನು ಹೊಂದಿದ್ದು, ಭಕ್ತರ ನಂಬಿಕೆ ಮತ್ತು ಭಕ್ತಿಗೆ ಕೇಂದ್ರೀಯ ಸ್ಥಾನವಾಗಿದೆ. ದಕ್ಷಿಣ ಕೈಲಾಸ ಎಂದು ಪರಿಗಣಿಸಲ್ಪಡುವ ಈ ಪುಣ್ಯ ಸ್ಥಳದ ಅದ್ಭುತ ಶಿಲ್ಪಕಲೆ ವೈಶಿಷ್ಟ್ಯತೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಕೇರಳ ರಾಜ್ಯದ ತಿರುವನಂತಪುರಂ ಜಿಲ್ಲೆಯ ಚೆಂಕಲ್ ಗ್ರಾಮದಲ್ಲಿದೆ ಈ ಸುಂದರ ದೇವಾಲಯ. ಇತ್ತೀಚೆಗೆ ಕೇರಳದ ತಿರುವನಂತಪುರಂ ಜಿಲ್ಲೆಯ ಚೆಂಕಲ್ ಮಹೇಶ್ವರಂ ಶ್ರೀ ಶಿವಪಾರ್ವತಿ ದೇವಸ್ಥಾನದ ಶಿವಲಿಂಗವು ವಿಶ್ವದ ಅತಿ ಎತ್ತರದ ಶಿವಲಿಂಗ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದಕ್ಕೂ ಮೊದಲು ಕರ್ನಾಟಕದ ಕೋಟಿಲಿಂಗೇಶ್ವರ ದೇವಸ್ಥಾನದ 108 ಅಡಿ ಎತ್ತರದ ಶಿವಲಿಂಗವು ದೇಶದಲ್ಲೇ ಅತಿ ಎತ್ತರದ ಶಿವಲಿಂಗವಾಗಿತ್ತು. ಈ ಶಿವಲಿಂಗವು 112 ಅಡಿ ಎತ್ತರವನ್ನು ಹೊಂದಿದ್ದು, 10 ಅಂತಸ್ತಿನ ಕಟ್ಟಡದ ಎತ್ತರಕ್ಕೆ ಸಮಾನವಾಗಿದೆ. ಇದು ಪೂರ್ಣಗೊಳ್ಳಲು 6 ವರ್ಷಗಳನ್ನು ತೆಗೆದುಕೊಂಡಿತ್ತು. ಅದರ ಎತ್ತರ ಮಾತ್ರವಲ್ಲದೆ ಅದರ ವಿಶಿಷ್ಟ ಸಿಲಿಂಡರ್ ಆಕಾರದ ರಚನೆ ಮತ್ತು ಅದರೊಳಗೆ ಅಡಗಿರುವ ಗಮನಾರ್ಹ ಆಶ್ಚರ್ಯಗಳು ನೋಡುವುದಕ್ಕೆ ಅದ್ಭುತವಾಗಿವೆ. ಈ ರಚನೆಯು 8 ಮಹಡಿಗಳನ್ನು ಹೊಂದಿದ್ದು, ಅವುಗಳಲ್ಲಿ 6 ಮಾನವ ದೇಹದ 6 ಚಕ್ರಗಳು ಅಥವಾ ಶಕ್ತಿ ಕೇಂದ್ರಗಳನ್ನು ಪ್ರತಿನಿಧಿಸುತ್ತವೆ. ಇದರಲ್ಲಿ ಭಕ್ತರು, ಯಾತ್ರಿಕರು ಮತ್ತು ಪ್ರವಾಸಿಗರು ಆಯಾ ಚಕ್ರಗಳ ಬಗ್ಗೆ ಧ್ಯಾನ ಮಾಡಲು 6 ಧ್ಯಾನ ಮಂದಿರಗಳಿವೆ. ರಚನೆಯ ಮೊದಲ ಮಹಡಿಯಲ್ಲಿ 108 ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಅಲ್ಲಿ ಭಕ್ತರು ಅಭಿಷೇಕವನ್ನು ಅರ್ಪಿಸಬಹುದು. ಭಕ್ತರು ಈ ಮಹಾಶಿವಲಿಂಗದ ಒಳಗೆ ಪ್ರವೇಶಿಸಬಹುದು. ಇತ್ತೀಚೆಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಇದುವರೆಗಿನ ಅತಿ ಎತ್ತರದ ಶಿವಲಿಂಗವೆಂದು ಗುರುತಿಸಿವೆ. ಮಹಡಿಗಳು ಪ್ರತಿಯೊಂದು ಚಕ್ರದ ಚೈತನ್ಯ ಬಣ್ಣಗಳನ್ನು ಪ್ರತಿಬಿಂಬಿಸುತ್ತವೆ. ಅವುಗಳೆಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹುತ, ವಿಶುದ್ಧ, ಆಜ್ಞಾ ಮತ್ತು ಅಂತಿಮವಾಗಿ ಸಹಸ್ರಾರ.
ಈ ಮಹಾಶಿವಲಿಂಗವನ್ನು ಪ್ರವೇಶಿಸಿದ ಕೂಡಲೇ ಪ್ರತಿಯೊಬ್ಬ ಭಕ್ತನು ಅಲ್ಲಿ ಸ್ಥಾಪಿಸಲಾದ ಶಿವಲಿಂಗವನ್ನು ಅಭಿಷೇಕ ಮಾಡುವ ಮೂಲಕ ಪೂಜಿಸಲು ಅವಕಾಶವಿದೆ. ಒಬ್ಬನು ತನ್ನ ದೇವರನ್ನು ತಾನೇ ಪೂಜಿಸಬೇಕು ಎಂಬ ಅಂಶವನ್ನು ಇದು ಆಧರಿಸಿದೆ. ಶಿವಲಿಂಗದ ಬುಡದಿಂದ ತುದಿಗೆ ಹೋಗುವ ಮಾರ್ಗವು ಹಿಮಾಲಯದ 7 ಬೆಟ್ಟಗಳನ್ನು ಸಂಕೇತಿಸುವ ರೀತಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಗುಹೆಯಂತಹ ಪರಿಸರದಲ್ಲಿ ಧ್ಯಾನಸ್ಥ ಸನ್ಯಾಸಿಗಳ ಆಕರ್ಷಕ ಭಿತ್ತಿಚಿತ್ರಗಳು ಮತ್ತು ಪ್ರತಿಮೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಇದು ಪ್ರತಿಯೊಬ್ಬ ಸಂದರ್ಶಕರನ್ನು ಆಕರ್ಷಿಸುತ್ತದೆ. ಅತ್ಯಂತ ಮೇಲಿನ ಮಹಡಿಯಲ್ಲಿ 1000 ದಳಗಳ ಕಮಲದ ಅಡಿಯಲ್ಲಿ ಪ್ರತಿಷ್ಠಾಪಿಸಲಾದ ಶಿವ ಮತ್ತು ಪಾರ್ವತಿಯ ಹಿಮಾಲಯದ ವಾಸಸ್ಥಾನದ ಪ್ರತಿಕೃತಿಯಾದ ಕೈಲಾಸಂ ಅನ್ನು ವೀಕ್ಷಿಸಬಹುದು. ಚೆಂಕಲ್ ಮಹೇಶ್ವರಂ ಶ್ರೀ ಶಿವಪಾರ್ವತಿ ದೇವಸ್ಥಾನದಲ್ಲಿ ಭಕ್ತರು ಶಿವನ 12 ಜ್ಯೋತಿರ್ಲಿಂಗಗಳು ಮತ್ತು ಗಣೇಶನ 32 ರೂಪಗಳನ್ನು ಪೂಜಿಸಬಹುದು. ಇದು ವಿಶ್ವದಲ್ಲೇ ಈ ರೀತಿಯ ಏಕೈಕ ದೇವಾಲಯವಾಗಿದೆ. ಈ ದೇವಸ್ಥಾನವು ಬೆಳಿಗ್ಗೆ 4:30ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಮತ್ತು ಸಂಜೆ 4:30ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಚೆನ್ಕಲ್ ಮಹೇಶ್ವರಂ ದೇವಾಲಯದ ದೈವಿಕತೆ ಮತ್ತು ಶಿಲ್ಪಕಲೆಯ ರಮಣೀಯತೆ ನಿಮ್ಮ ಹೃದಯದಲ್ಲಿ ಉಳಿಯಲಿ. ಭಕ್ತಿಯ ದಾರಿಯಲ್ಲಿ ನಡೆದ ಈ ಯಾತ್ರೆ ನಿಮಗೆ ಇಷ್ಟವಾಯಿತೆಂದು ಆಶಿಸುತ್ತೇನೆ. ಈ ದೇವಾಲಯದ ಮಹತ್ವ, ಶಾಂತಿ ಹಾಗೂ ಸೌಂದರ್ಯವನ್ನು ನೀವು ಅನುಭವಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನಷ್ಟು ಈ ರೀತಿಯ ಆಧ್ಯಾತ್ಮಿಕ ಸ್ಥಳಗಳ ಪರಿಚಯಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೈಗೊಂಡ ಪ್ರತಿ ಪಯಣವು ದೈವಿಕ ಆಶೀರ್ವಾದದಿಂದ ತುಂಬಿರಲಿ.